Hi friends, very good morning. Once again welcome back my YouTube channel Swetha Aduge Mane. ನಾ ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಇದು ಪಾರ್ಟ್ ಟೂ ವಿಡಿಯೋ. ಹಿಂದಿನ ಬ್ಲಾಗ್ ಅಲ್ಲಿ ನೀವು ನೋಡಿದ್ರೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಫ್ರೈಡೆ ದಿನ ಏನೇನಾಯ್ತು ಏನು ಎತ್ತ ಅಂತ ಅನ್ಬಿಟ್ಟು. ಇದು ಸ್ಯಾಟರ್ಡೆ ವಿಡಿಯೋ ಆಗಿರುತ್ತೆ, ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಇನ್ this video ನೀವು ಕೇಳಿರೋಂತ ನನ್ನ ಬೆಳ್ಳಿ ಕಾಲುಂಗುರ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ.
ಮಾತಾಡಕ್ಕೆ ಆ ಇಷ್ಟು ದಿನ ನಾನು ಮಾಡೋದೇ ತಿಂತಾರದ್ ನೀನು, ಅರ್ಥ ಆಯ್ತಾ? ಫ್ರೈಸ್ ಏನು ಕೊಡ್ತೀಯ ಮಣ್ಣು ಮಾತಾಡಕ್ಕೆ? ಮಾತಾಡೆ, ಮಾತಾಡೋ ಅನ್ನಲ್ಲ ಇವಾಗ. ಫ್ರೈಸ್ ಕೊಡ್ತಾಳಂತೆ ಮಣ್ಣು ಏನೋ. ಹೇಳು ವಾಪಸ್, ಅದೇನು ಹೇಳ್ದೆ? ಅಲ್ಲಿ ಬಿಡೋದಲ್ಲ, ವಾಪಸ್ ಇವಾಗ ಹೇಳು, ಅದೇನು ಹೇಳ್ದೆ? ಇವಾಗ ನಾನು ಮಾಡ್ತೀನಿ ಪುಳಿಯೋಗ್ರೆ, ತಲೆ ಮೇಲೆ ಸುರಿತೀನಿ, ತಿಂದಿಲ್ಲ ಅಂದಾಗ ಮಾತಾಡ್ತೀನಿ.
ಮೋರಿ.
ಅಪ್ಪ ಪ್ರೈಸ್ ಕೊರಡ ಪುಳಗರೆ ಮಟ್ಟಕ್ಕೆ.
ಅರ್ಧ ಗಂಟೆ ಆಯ್ತು ಕನ್ನಡ ಬರಿ ಅಂತ ಹೇಳಿ. ಫ್ರೈಸ್ ಕೊಡ್ತಾಳಂತೆ ಮಣ್ಣು.
ಅಮ್ಮ ಹೋಗಮ್ಮ, ಯಾರು ಬರ್ಲಿ
ಎಲ್ಲಿಗೆ ಎಲ್ಲಿಗೆ ಹೋಗ್ಬೇಕು?
ಬರ್ದಿ ಬರ್ದಿ.
ಆ
ಎಷ್ಟೊತ್ತಿಗೆದವ? ಮೂರಾ? ಮೂರ ಎರಡ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು.
ಒಂದು ಗಂಟೆಗ?
ಕೊಡ್ತೀನಿ, ಮಣ್ಣು ಕೊಡ್ತೀನಿ ಅಂತ ಇಲ್ಲಿ ಯಾಕೆ ಬಂದಿದ್ಯಾ? ಎದ್ದೋಗ ಆ ಕಡೆ ಇರು, ವಿಕ್ಸ್ ಎತ್ಕೋತೀನಿ ನಿನಗೆ. ಹಿಂದೆ ಮುಂದೆ ಎಲ್ಲ ಉಜ್ಜು ಕಳಿಸ್ತೀನಿ, ಉರಿ ಎಲ್ಲ ಕಡೆ ಉರಿಬೇಕು ಇವತ್ತು ವಿಕ್ಸ್ ಹಚ್ಚಿ. ಫ್ರೈಸ್ ಕೊಡ್ತೀಯಾ? ನಾನು ಮಾಡೋ ತಿಂಡಿಗೆ ಫ್ರೈಸು ಎತ್ಕೊಂಬ.
ಕೊಡ್ತೀನಿ.
ಯಾವ ಫ್ರೈಸ್ ಎತ್ಕೊಂಬ ಹೋಗು. ಓ, ತಿಂದು ತಿಂದು ಲಗೇಜ್ ಬಳಸ್ಕೊಂಡು ನೀನು
ಅಪ್ಪ ಪಾಪ.
ಒದ್ರೆ ಕಾಲು ಕಾಲಲ್ಲಿ ಮತ್ತು ಮುರಿ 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 ಮುರ್ದಾಕ ಆ ಕಡೆ ಇರೋದು ಒಂದು ಕ ಮುರ್ದಾಕನ್ನಲ್ಲ, ಮುರ್ದಾಕ. ಆಮೇಲೆ ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಆಯ್ತಾ, ಟೈಮ್ ನೋಡಲ್ಲಿ. ಫ್ರೈಸ್ ಕೊಡ್ತಾಳಂತೇನೋ ಫ್ರೈಸು.
ಹಿಂದಿನ ವ್ಲಾಗಲ್ಲಿ ನೀವೆಲ್ಲ ನೋಡಿದ್ರಿ, ನೈಟ್ ಊಟಕ್ಕೆ ಚಪಾತಿ ಮಾಡಿದ್ದೆ. ಚಪಾತಿ ಖಾಲಿನೇ ಆಗ್ಲಿಲ್ಲ friends, hot box full chapati ಇದೆ. ಸೊ ಅದನ್ನೇ ಬಿಸಿ ಮಾಡೋಣ ಅಂತ ಹೇಳಿ ತವಾ ಕಾಯಕ್ಕಿಟ್ಟು ತುಪ್ಪ ಹಾಕಿ ಸ್ವಲ್ಪ ಬಿಸಿ ಮಾಡೋಣ ಅಂತ ಅನ್ಕೊಂಡೆ. ಚಪಾತಿ ಜೊತೆಗೆ ಇವತ್ತು ಬ್ರೇಕ್ಫಾಸ್ಟ್ಗೆ, ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಆಗಿರೋದ್ರಿಂದ ಲಂಚ್ ಏನು ಇರೋದಿಲ್ಲ. ಸೊ ಅವ ಅವಲಕ್ಕಿ ಚಿತ್ರಾನ್ನ ಕೂಡ ಮಾಡಿದೆ. ಸಿಂಪಲ್ ಆಗಿ ಅವಲಕ್ಕಿ ಚಿತ್ರಾನ್ನ ರೆಸಿಪಿ ಎಲ್ರಿಗೂ ಗೊತ್ತು. ಸೊ ಅದನ್ನೇನು ನಾನು ಡೀಟೇಲಾಗಿ ತೋರಿಸ್ತಾ ಇಲ್ಲ, ಎಲ್ಲರೂ ಮಾಡೋ ಥರ ಸಿಂಪಲ್ ಆಗಿ ನಾನು ಚಿತ್ರಾನ್ನ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿದೆ. ಸೊ ಅವಲಕ್ಕಿ ಚಿತ್ರಾನ್ನ ಎಲ್ಲ ಆದಮೇಲೆ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡ್ಕೋಬೇಕಾಯ್ತು. ಬಿಸಿನೀರೆಲ್ಲ ಕಾಯಿಸ್ದೆ, ಡಬ್ಬಿಗೆಲ್ಲ ಬಿಸಿನೀರು ಹಾಕಿ ಲಂಚ್ ಬಾಕ್ಸ್ ಇರಲ್ಲ, ಬಟ್ ಸ್ನ್ಯಾಕ್ ಅಂತೂ ಇದ್ದೇ ಇರುತ್ತೆ. ಏನಪ್ಪ ಸ್ನ್ಯಾಕ್ ಮಾಡೋದು ಅಂತ ಅಷ್ಟರಲ್ಲಿ ವಾಟರ್ ಬಾಟ್ಲಿಗೆಲ್ಲ ನೀರು ತುಂಬಿ ಅಡುಗೆ ಮನೆ ಗ್ಯಾಸ್ ಕಟ್ಟೆ ಸ್ಲ್ಯಾಬ್ ಎಲ್ಲಾನು ಪ್ರತಿ ಒಂದೂ ಕ್ಲೀನ್ ಆಗಿಬಿಡ್ಬೇಕು. ತಿಂಡಿ ಆಗಿದ ತಕ್ಷಣ ನನಗೆ ಅಡುಗೆ ಮನೆ ಕ್ಲೀನ್ ಆಗಬೇಕು. ಸೊ ಬಿಸಿ ಬಿಸಿ ನನ್ನ ಮಗ ಇನ್ನೂ ಬಂದಿರಲಿಲ್ಲ, ಟ್ಯೂಷನಿಗೆ ಹೋಗಿದ್ದ. ಅಷ್ಟರಲ್ಲಿ ನನ್ನ ಮಗಳಿಗೆ ಬ್ರೇಕ್ಫಾಸ್ಟ್ ಹಾಕೊಟ್ಟೆ. ಅವಳಿಗಿನ್ನ ಜುಟ್ಟು ಕಟ್ಟಬೇಕಾಗಿತ್ತು, ತಲೆ ಬಿಡು ಒಣಗಲಿ ಅಂತ ಹೇಳಿ ತಲೆ ಬಿಚ್ಚಿ ತಿಂಡಿ ಕೊಟ್ಟೆ. ಬನಾನಾ ಮತ್ತು ಆ್ಯಪಲ್ ಎಲ್ಲ ಇತ್ತು. ಸೊ ಎಲ್ಲನೂ ಹಾಕಿ ರಸಾಯನ ಥರ ಮಾಡೋಣ, ಸಕ್ಕರೆ ಜೇನುತುಪ್ಪ ಹಾಕಿ ಅಂತ ಅಂದ್ಕೊಂಡೆ. ಡೈಲಿ ಜಂಕ್ ಫುಡ್ಸ್ ಕೊಡೋದು ಅಷ್ಟು ಒಳ್ಳೇದಲ್ಲ ಹೆಲ್ತ್ಗೆ. ಸೊ ಬನಾನಾ ಮತ್ತು ಆ್ಯಪಲ್ನ ಸಣ್ಣದಾಗಿ ನೈಸಾಗಿ ಚಾಪ್ ಮಾಡಿ ಕಟ್ ಮಾಡಿ ಗ್ಯಾಸ್ ಕಟ್ಟೆ ಮೇಲೆ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನೀವು ಆಗಲೇ ನೋಡಿದ್ರಿ ಗ್ಯಾಸ್ ಕಟ್ಟೆ ಫುಲ್ಲು ನಾನು ಒರೆಸ್ಕೊಂಡೆ, ಒರೆಸಾದ್ಮೇಲೆ ಕಟ್ ಮಾಡ್ಕೊಂಡಿದ್ದು. ಸ್ವಲ್ಪ ಲಿಟ್ಲ್ ಬಿಟ್ ಸಕ್ಕರೆ ಮತ್ತು ಲಿಟ್ಲ್ ಬಿಟ್ ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಫ್ರೂಟ್ ಸಲಾಡ್ ಅಥವಾ ಫ್ರೂಟ್ ರಸಾಯನ, ಬೇಕಿದ್ರೆ ಏಲಕ್ಕಿ ಪೌಡ್ರ್ ಕೂಡ ಹಾಕೋಬೋದು, ಸಖತ್ತಾಗಿರುತ್ತೆ. ಟೂತ್ ಪಿಕ್ನ ಒಳಗಡೆ ಹಾಕಿ ಕಟ್ ಕಳ್ಸಿದ್ರೆ ತಿಂದು ಖಾಲಿಯಾಗಿ ಬರುತ್ತೆ ಡಬ್ಬಿ. ಯಾಕಂದರೆ ಈ ಥರ ಸ್ವೀಟ್ ಸ್ವೀಟ್ ಇದ್ದರೆ ಬೇಗ ಖಾಲಿ ಆಗುತ್ತೆ. ಡೈಲಿ ಜಂಕ್ ಫುಡ್ ಕೊಡೋ ಬದಲು ಈ ರೀತಿ ಕೊಟ್ಟರೆ ಹೆಲ್ತ್ಗೂ ಒಳ್ಳೆಯದು. ಈ ಕೆಮ್ಮು ಏನಾದ್ರು ಇದ್ದರೆ ಈ ನಡುವೆ ಜೇನುತುಪ್ಪ ಯೂಸ್ ಮಾಡೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ನಾನು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದೆರಡು ನೀರು ಬಿಟ್ಕೊಳ್ಳೋದ್ರಿಂದ ಸಕ್ಕರೆ ಆಟೋಮೆಟಿಕ್ ಆಗಿ ಕರಗೋಗುತ್ತೆ. ಸೊ ಇವತ್ತಿನ ಸ್ನ್ಯಾಕ್ ಇದಾಗಿತ್ತು. ಇದೆಲ್ಲ ಆದಮೇಲೆ ಹಣ್ಣು ಸುಲ್ದಿ ಸಿಪ್ಪೆ ಎಲ್ಲ ಇತ್ತು, ಆ ಥರದ್ದೆಲ್ಲ ನಾನು ಇವಾಗ ಡಸ್ಟ್ಬಿನ್ಗೆ ಹಾಕೋದಿಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತು ದಾಸವಾಳ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ ಪಾಟ್ಗೆ. ಸೊ ಪಾಟ್ ಒಳಗಡೆ ಹಾಕೋತೀನಿ. ಎಲ್ಲ ಚಿಗುರುತ್ತಾ ಇದ್ದಾವೆ. ಪಪ್ಪಾಯ ಕಟ್ ಮಾಡಿದ್ದು ಮತ್ತು ಆರೆಂಜ್ ಸಿಪ್ಪೆ ಹಾಕಿದ್ದು ಎಲ್ಲಾನು ಪಾಟ್ಗೆ ತಂದು ತುಂಬಿದ್ದೀನಿ ನೋಡಿ. ಈ ನಡುವೆ ಒಂದು ಎರಡು ಮೂರು ದಾಸವಾಳ ಕೂಡ ಬಿಟ್ಟಿತ್ತು. ಸೊ ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನನಗೆ. ನಾನೇ ನೆಟ್ಟಿದಂಥ ಗಿಡ ಈಗ ಹೂ ಬಿಡ್ತಾ ಇದೆ ಅಂತಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ. ಸೊ ಎಲ್ಲ ಚಿಗುರುತ್ತಾ ಇದ್ದಾವೆ, ನಿಜಕ್ಕೂ ನೋಡೋಕ್ಕೆ ಖುಷಿ ಆಗುತ್ತೆ. ಸೊ ಇವರಿಬ್ರು ರೆಡಿ ಆದಮೇಲೆ ಇವಳಿಗೆ ಬೇಗ ಬೇಗ ಜುಟ್ಟು ಕಟ್ತೆ. ಇಷ್ಟು ಮಳೆ ಇದೆ ಮೈಸೂರಲ್ಲಿ, ಅಂಥದ್ರಲ್ಲೂ ವೈಟ್ ಶೂಸ್ ಹಾಕೊಂಡು ಸೈಕ್ಲಿಂಗ್ ಮಾಡೋಕ್ಕೆ ಅಂತ ಕೆಳಗಡೆ ಬಂದಿದ್ದಾಳೆ. ಅದಕ್ಕೆ ನಾನು ಅವಳಿಗೆ ಬೈತಾ ಇದ್ದೆ, ಬಿಸಿ ತಿಂದಿದ್ದು ಜೀರ್ಣ ಮಾಡ್ತಾ ಇದೆಯಾ ಅಲ್ವಾ ಅಂತ. ಈ ಕಡೆ ಹಸ್ಬೆಂಡು ಆಂಧ್ರ ಪಪ್ಪು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸೊಪ್ಪೆಲ್ಲ ಫ್ರೆಶ್ ಆಗಿ ಮಳೆಗಾಲದಲ್ಲಿ ಸೊಪ್ಪು ಚೆನ್ನಾಗಿ ಸಿಗುತ್ತೆ, ಹಾಗೆ ಚೆನ್ನಾಗಿ ತೊಳಿಬೇಕು ಕೂಡ, ಯಾಕಂದರೆ ಕಲ್ಲು ಮಣ್ಣು ಎಲ್ಲ ಸೊಪ್ಪಲ್ಲಿ ಬದಿ ಎಲ್ಲ ಮೆತ್ಕೊಂಡಿರುತ್ತೆ. ಆಂಧ್ರ ಪಪ್ಪೆಲ್ಲಾನು ಮಾಡೋಕ್ಕೆ ಅಂತ ಸೊಪ್ಪು ಕಟ್ ಮಾಡ್ಕೋತಾ ಕೂತಿದ್ದಾರೆ. ಅವರಿಗೆ ಒಂದು ಖುಷಿ ಅಂದರೆ ಕೆಲಸ ಇರಬೇಕು. ಅವರಿಗೆ ವರ್ಷವಿಡೀ ಮುನ್ನೂರ ಅರವತ್ತೈದು ದಿನ ಟ್ವೆಂಟಿ ಬ ಫೋರ್ ಬಾರ್ ಸೆವೆನ್ ನೀವು ಕೆಲಸ ಕೊಟ್ಟರು ನಂಗೆ ಟಯರ್ಡ್ ಆಯಿತು, ನಂಗೆ ಕೆಲಸ ಬೇಡ ಅನ್ನೋದಿಲ್ಲ. ಅವ್ರಿಗೆ ಕೆಲಸ ಇರಬೇಕು, ಹುಡುಗರು ಇರಬೇಕು. ಆವಾಗಲೇ ಅವ್ರು ಯಾವಾಗಲೂ ಎಂಥೋಸಿಯಾಸಮ್ ಆಗಿ ಎನರ್ಜೆಟಿಕ್ ಆಗಿ ಖುಷಿ ಖುಷಿಯಿಂದ ಇರ್ತಾರೆ.
ಸೊ ಇವರಿಬ್ರು ಕೂಡ ಬಂದ್ರು. ಅಷ್ಟ್ರಲ್ಲಿ ಮನ್ ಮಳೆ ಸೋನೆ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಮಳೆಲೇ ಇವ್ರದ್ದು ಡ್ಯಾನ್ಸು, ಅವತಾರಗಳು, ಕಪಿಚೇಷ್ಟೆಗಳು, ಕುತ್ ಕಚ್ಚಾಟಗಳು ಎಲ್ಲ ಶುರು ಆಗುತ್ತೆ. ವ್ಯಾನ್ ಕೂಡ ಬಂತು. ವ್ಯಾನಲ್ಲಿ ಇಬ್ರು ಹೋದ್ರು. ಬಾಯ್ ಮಾಡಿ ಪಕೋಡ ಮಾಡಿದ್ರು. ನಾನು ಆ, ಅವಲಕ್ಕಿ ಚಿತ್ರಾನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದೆರಡು ಮೂರು ಪಕೋಡ ಎತ್ಕೊಂಡು ಬಂದೆ. ಮನೆ ಕೆಲಸ ಎಲ್ಲ ಮುಗಿಸಿ ಕಸ ಹೊಡೆದು ಇನ್ನೊಂದ್ಸಲಿ ಮನೆ ಎಲ್ಲ ಮಾಪ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಮಾಡಿ ನಿಯರ್ ಬೈ ನಮ್ಮನೆ ಹತ್ರ ಇರೋಂಥ ಮಾರುತಿ ಟೆಂಪಲ್ಗೆ ಬಂದೆ. ಮಾರುತಿ ಟೆಂಪಲ್ಗೆ ಬಂದ್ರೆ ಒಂದು ವಿಶೇಷ ಅಂದ್ರೆ ಎಲ್ಲ ದೇವರು ನೋಡಕ್ ಸಿಗುತ್ತೆ. ಸತ್ಯನಾರಾಯಣ ಸ್ವಾಮಿ, ಅಮ್ಮನವ್ರ ಗುಡಿ, ಶಿವನ್ ದೇವಸ್ಥಾನ, ಆಂಜನೇಯ, ಮಾರುತಿ, ಶ್ರೀನಿವಾಸ, ನವಗ್ರಹ. ಸೊ ಎಳ್ಬತ್ತಿ ತಗೊಂಡೆ. ಎಳ್ಬತ್ತಿ ಎಲ್ಲ ಹಚ್ಚಿಟ್ಟು ಪ್ರದಕ್ಷಿಣೆ ಮಾಡಿ ಅಲ್ಲೇ ಒಂದ್ ಐದತ್ತು ನಿಮಿಷ ಎಲ್ಲ ಕೂತಿದ್ದು ಶ್ರೀನಿವಾಸ ಗುಡಿಗೆ ಹೋಗೋಣ ಅಂತ ಹೋದೆ. ಸೊ ಶ್ರೀನಿವಾಸನ್ಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಸಖತ್ತಾಗಿ ಅಲಂಕಾರ ಮಾಡಿದ್ರು. ತುಂಬಾ ಚೆನ್ನಾಗಿ ಆ, ಅಲಂಕಾರ ಮಾಡಿದ್ರು. ತುಂಬಾ ಖುಷಿ ಆಯ್ತು. ಸೊ ಅಲ್ಲೇ ಪ್ರದಕ್ಷಿಣೆ ಎಲ್ಲ ಹಾಕೊಂಡು ಒಂದ್ ಐದತ್ತು ನಿಮಿಷ ಕೂತಿದ್ದು, ಹ್ಮ್, ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಮನೆಗೆ ಬಂದೆ.
ಫ್ಯಾಮಿಲಿ, ಇದು ಶನಿವಾರ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಕಾಲು. ನೋಡಿ ನನ್ನ ಬ್ಯಾಕ್ ಸೈಡ್. ಸೊ ಬೆಳಗ್ಗೆಯಿಂದ ಏನೇನಾಗ್ತಾ ಇದೆ ಏನು ಎತ್ತ ಆ್ಯಸ್ it is ನೀವೆಲ್ಲ ನೋಡಿದ್ದೀರಾ. ಇವತ್ತು ವಾಕ್ ಹೋಗೋಕ್ಕಾಗಿಲ್ಲ, ಯಾಕಂದರೆ ಮಳೆ ಮಳೆ ಮಳೆ, ಸಾಕಪ್ಪ ಸಾಕು, ನಿಜಕ್ಕೂ ಸಾಕು ಅನ್ನಿಸ್ತಾ ಇದೆ. ಇನ್ನೂ ತಿಂಡಿ ಆಗಿಲ್ಲ. ಸತೀಶು ಫುಲ್ಲು ಕೂಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ, ಟೆನ್ಷನ್ ಆಗಿಬಿಟ್ಟಿದ್ದಾರೆ. ಕೆಲಸ ಇದ್ದರೆ ಅವರು ಫುಲ್ ಟೆನ್ಷನ್, ಗರಂ ಹ್ಞೂ ಹಂಗೆಲ್ಲ. ಸೊ ನಾನು ಅವರು ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಅವ್ರ ಟೆನ್ಷನ್ ಎಲ್ಲ ಕಮ್ಮಿ ಆಗೋ ತನಕ ನಾನು ಮಾತಾಡೋದಿಲ್ಲ. ಈಗ ದೇವಸ್ಥಾನದಿಂದ ಬಂದೆ, ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ನಿನ್ನೆಯಿಂದ ನೋಡ್ತಾ ಇದ್ದೀರಾ ಸಿಸ್, ಏನು ಸಿಸ್ ನಾವು ಕೇಳಿರೋದೇನೋ, ನೀವು ಏನು ವೀಡಿಯೋ ಮಾಡ್ತಾ ಇದ್ದೀರಾ ಅಂತ ನೀವು ಅನ್ಕೋಬೋದು, ತಮ್ಲೈನ್ ಏನಿದೆ ಅಂತ. So yeah of course video continue ಮಾಡ್ತೀನಿ. ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಈ ನಾಯ್ಸ್ ಕೇಳಿ ಕೇಳಿ ತಲೆ ಚಿಟ್ಟು ಹಿಡ್ದೋಗಿದೆ ಫ್ರೆಂಡ್ಸ್ ನನಗೆ. ಸ್ಟೇಟ್ ಅವಲಕ್ಕಿ ಚಿತ್ರಾನ್ನ ಮಾಡಿದಾಗ ಏಳುವರೆ. ನನ್ನ ಮಗಳು ಬೆಳಗ್ಗೆ ನೋಡಿದ್ರಿ ಪುಳಿಯೋಗರೆ ಮಾಡು ಪುಳಿಯೋಗರೆ ಮಾಡು ಅಂತ ಹಿಡ್ಕೊಂಡಿದ್ಲು. ಈ ಅವಲಕ್ಕಿ ಚಿತ್ರಾನ್ನನೇ ನುಂಗಕ್ಕಾಗ್ತಾಯಿಲ್ಲ, ಇನ್ನು ಪುಳಿಯೋಗರೆ ಮಾಡಿದ್ದಿದ್ರೆ ನೋಡಿ ಫ್ರೆಂಡ್ಸ್, ರಾತ್ರಿ ಸಾಂಬಾರನ್ನ ಹಾಕ್ಕೊಂಡು ಕಲಸ್ಕೊಂಡು ತಿನ್ನೋವಂಥ ಪರಿಸ್ಥಿತಿ. ನೀವು ಯಾರಾದರೂ ಈ ರೀತಿ ತಿಂತೀರಾ ಬ್ರೇಕ್ಫಾಸ್ಟ್ನ? ಮಾಡಿದ ತಕ್ಷಣ ಬಿಸಿ ಬಿಸಿ ತಿಂದರೆ ಚೆಂದ. ಏಳುವರೆಯಲ್ಲಿ ಮಾಡಿದ್ದೀನಿ, ಹತ್ತುವರೆಯಲ್ಲಿ ತಿಂತಾಯಿದ್ದೀನಿ. ಕಾರಣ ನನ್ನ ಹಸ್ಬೆಂಡ್. ಬನ್ನಿ ತಿಂಡಿ ತಿನ್ನಿ ಅಂದರೆ ಕೋತಿ ಥರ ಬಿಹೇವ್ ಮಾಡಿದ್ರು. ಹೋಗು ನೀನು, ನನ್ನ ಕೆಲಸ ನನಗೆ, ನೀನು ತಿನ್ನು ಹೋಗು ಅಂತ ರೇಗಾಡ್ಬಿಟ್ರು ಫ್ರೆಂಡ್ಸ್. ಕೋಪ ಬರಲ್ವಾ? ಬರುತ್ತೆ ತಾನೇ. ಒಣಗೋಗಿದೆ ಫ್ರೆಂಡ್ಸ್, ನುಂಗಕ್ಕಾಗ್ತಾ ಇಲ್ಲ. ಆದರೂ ನುಂಗ್ಬೇಕು, ಹೊಟ್ಟೆ ಹಶುವು. ಯಾರತ್ರ ತೋರಿಸ್ಲಿ ನನ್ನ ಕೋಪನ? ಯಾರತ್ರನೂ ತೋರ್ಸೋಕ್ಕಾಗಲ್ಲ, ಇದ್ರ ಮೇಲೆ ತೋರಿಸ್ಬೇಕು. ಇದನ್ನೇ ನುಂಗ್ಬೇಕು, ನೀರು ಕುಡಿಬೇಕು, ನುಂಗ್ಬೇಕು, ನೀರು ಕುಡಿಬೇಕು, ನುಂಗ್ಬೇಕು. ಸಾಂಬಾರು ಕಲಸ್ಕೊಂಡು ತಿಂತಾ ಇದ್ದೀನಿ ಫ್ರೆಂಡ್ಸ್.
ನನಗೆ ನಿಜವಾಗ್ಲೂ ಅವಲಕ್ಕಿ ತಿನ್ನೋಕ್ಕೆ ಆಗಲಿಲ್ಲ. ಸೊ ಅದೆಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಕೆಳಗಡೆ ಗೋಡೌನಲ್ಲಿ ಏನಾದರೂ ಇದ್ದರೆ ಬಿಸಿ ಬಿಸಿ ತಿನ್ನೋಣ, ಯಾಕಂದರೆ ತುಂಬ ಚಳಿ. ಆ ಸುಧಾಕರಣ ಅವರು ಕೂಡ ಬಂದಿದ್ರು. ಸೊ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಖಾರ ಬೂಂದಿ ಹಾಕೊಂಡು ತಿನ್ನೋಣ ಅಂತ ಬಂದೆ ಕೆಳಗಡೆ. ಸುಧಾಕರಣನ ತಿಂಡಿ ತಿನ್ನಿ ಅಣ್ಣ ಅಂತ ಅಂದೆ, ಅವರು ಆಗಲೇ ಆಯಿತು ಅಂತಂದರು.
ಕೆಲಸ ಅಲ್ವಾ?
ಸೊ ಬಿಸಿ ಉದ್ದಿನ ವಡೆ ಕರೀತಾ ಇದ್ರು.
ಇನ್ನೇನ್ರಿ?
ಈ ವಡೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ.
ಹಾ,
ಸೊ ನಾನು ಕೂಡ ತಿಂದೆ.
ಏನ್ರಿ ಮಾಡ್ತಾಯಿದ್ದೀರಾ?
ಹೇಳಿ ಸರ್, ನಾವೀಗ ಒಳ್ಳೆ ಒಳ್ಳೆ ಮಸಾಲ ವಡೆ ಮಾಡ್ತಾಯಿದ್ದೀವಿ.
ಒಳ್ಳೇದಾ?
ಒಳ್ಳೆ ಮಸಾಲ ವಡೆ, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಆಮೇಲೆ ಜೀರಿಗೆ, ಜೀರಿಗೆ ಹಾಕ್ಬೇಕು, ಮೆಣಸು.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರು ಬ್ರಾಹ್ಮಣರುಗಳು ಉದ್ದೊಡೆಗೆ ಮೆಣಸು ಜೀರಿಗೆ ಹಾಕಿ ಅಂತಾರೆ.
ಹ್ಞೂ
ನಾವು ಮಸಾಲ ವಡೆಗೂ ಜೀರಿಗೆ ಹಾಕ್ತೀವಿ.
ಹೌದಾ?
ಇದು ಭಾರಿ ಟೇಸ್ಟಾಗಿರ್ತದೆ.
ಏನು ಮಾಡ್ತಾಯಿದ್ದೀರಾ?
ಈಗ ನಾವು ಒಳ್ಳೆ ಮಸಾಲ ವಡೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡಲೆಕಾಯಿ ರುಬ್ಕೊಂಡು, ಕಡಲೆಕಾಯಿ ರುಬ್ಕೊಂಡು, ಇದಕ್ಕೆ ಕರ್ಬೇವು ಸೊಪ್ಪು,
ಹ್ಞೂ
ಕರ್ಬೇವು ಸೊಪ್ಪು, ಮೆಂತ್ಯ ಎಲ್ಲ ಪುಡಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಮಾಡ್ತೀವಿ.
ಹ್ಞೂ ಮೆಂತ್ಯನ
ಹ್ಞೂ, ಮೆಂತ್ಯ ಹಾಕ್ಬೇಕು ಸ್ವಲ್ಪ, ಅದು ಹಾಕೋದು. ಆಮೇಲೆ ಜೀರಿಗೆ, ಮೆಣಸು.
ತಲೆ ಫುಲ್ ಕೆಟ್ಟೋಗೈತೆ ನಿಮಗೆ, ಫುಲ್ ತಲೆ ಕೆಟ್ಟೋಗೈತೆ. ಮಸಾಲೆ ವಡೆಗೆ ಮೆಂತ್ಯ ಹಾಕಿದ್ರಾ?
ಇಲ್ಲ, ಮಸಾಲೆ ವಡೆಗೆ ಕರ್ಬೇವು ಸೊಪ್ಪು, ಮೆಂತ್ಯ ಇರಲಿಲ್ಲ.
ಮತ್ ಮೆಂತ್ಯ ಅಂದ್ರೆ ಆಯ್ತಾ?
ಹ್ಞೂ
ಅದು ಬಿಸಿ ಇದ್ರೆ ತಿನ್ಬೇಕಷ್ಟೇ, ಆರಿದ್ಮೇಲೆ ತಿನ್ನೋಕ್ಕಾಗಲ್ಲ.
ಹ್ಞೂ ಬಿಸಿ ಇರಬೇಕು ಬೇಡಪ್ಪ.
ಇನ್ನು ಸ್ವಲ್ಪ ಹಾಕ್ಲಾ? ಸಾಕಾ? ಬೆಳಿಗ್ಗೆ ಮಾಡಿದಾಗ ನಾನು ಏಳುವರೆ, ಅದಕ್ಕೆ ನನಗೆ ಅಲ್ಲಿ ತಿನ್ನೋಕ್ಕಾಗ್ದಿರ ಬಿಸಿಬೇಳೆ ಭಾತ್ ತಿಂದೆ ಸ್ವಲ್ಪ. ಬಿಸಿ ಇದ್ರೆ ಸಖತ್ತಾಗಿರುತ್ತೆ ಅಪ್ಪಾಜಿ. ತಗೊಳ್ಳಿ.
ಬಿಸಿ ಬಿಸಿ ಕಾಫಿ.
ಹ್ಞೂ, ಕಾಫಿ ಬಿಸಿ. ಎಕ್ಸಾಕ್ಟಾಗಿ ಟೈಮ್ ಬಂದು ಒಂದೂವರೆ. ಇವತ್ತು ಸಾಟರ್ಡೆ, ಇದು ಮಾರ್ನಿಂಗ್ ಕ್ಲಾಸಸ್ ಇರುತ್ತೆ. ಮಕ್ಕಳು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟರಲ್ಲೇ ಬಂದರು. ಬಂದ ತಕ್ಷಣ ಏನಾದರೂ ಇನ್ನೂ ಅಡುಗೆ ಆಗಿರಲಿಲ್ಲ. ಬ ಮ್ಯಾಂಗೋ ಬನಾನ ಎಲ್ಲ ಇತ್ತಲ್ಲ, ಎಲ್ಲ ಹಾಕು ಹಾಕ್ಬಿಟ್ಟು ಜೇನುತುಪ್ಪ ಎಲ್ಲ ಹಾಕ್ಬಿಟ್ಟು ಒಂದು ಚಿಪ್ಪು ಬಾಳೆಹಣ್ಣು ಫುಲ್ ಖಾಲಿ, ನಿನ್ನೆ ಪೂಜೆಗೆ ತಂದಿದ್ದಂಥದ್ದು. ಮ್ಯಾಂಗೋ ಬನಾನ ಥೂ ಸಾರಿ ಆ್ಯಪಲ್ ಬನಾನ ಮಿಲ್ಕ್ ಶೇಕ್ ಮಾಡಿಕೊಟ್ಟೆ. ಕುಡಿದ್ಬಿಟ್ಟು ಇಬ್ಬರು ಗೊರಕೆ ಹೊಡಿತಾ ಇದ್ದಾರೆ. ಎಂಥ ಚಳಿ ಇರಲಿ ಮಳೆ ಇರಲಿ, ನಮ್ಮ ಮನೇಲಿ ಎನಿ ಟೈಮ್ ಫ್ಯಾನ್ ಇರಬೇಕು. ನೋಡಿ ಎಷ್ಟು ಜೋರಾಗಿ ಫ್ಯಾನ್ ಹಾಕ್ಕೊಂಡು ಗೊರಕೆ ಹೊಡಿತಾ ಇದ್ದಾರೆ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಪೂಜೆಗೆ ಯೂಸ್ ಮಾಡಿದಂಥ ಎಕ್ಸ್ಟ್ರಾ ದೀಪಗಳು ಅದನ್ನೆಲ್ಲ ತೊಳೆದು ಎತ್ತಿಡೋಣ ಅಂತ ತೊಳೆದೆ. ಸೊ ಎಲ್ಲನೂ ನೋಡಿ ಎಕ್ಸ್ಟ್ರಾ ಏನು ತೊಗೊಂಡಿದ್ದೆ ಪಾತ್ರೆ, ಬೆಳ್ಳಿ ಸಾಮಾನು, ತಟ್ಟೆ, ಪೂಜೆಗೆ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಎಲ್ಲ ಯೂಸ್ ಮಾಡಿದ್ನಲ್ಲ, ಸೊ ಅದನ್ನೆಲ್ಲ ಈ ಈ ರೀತಿ ತೊಳೆದು ಒರೆಸಿ ಎತ್ತಿಡಬೇಕು. ಯಾಕಂದರೆ ನಮ್ಮದು ಬೋರ್ ನೀರು, ಕಾವೇರಿ ನೀರು ಎರಡು ಮಿಕ್ಸ್ ಇರೋದ್ರಿಂದ ಹಾಗೆ ಇಟ್ಬಿಟ್ರೆ ಚುಕ್ಕಿ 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 ಥರ ಆಗಿಬಿಡುತ್ತೆ. ಸೊ ಎಲ್ಲ ಒರೆಸಿ ಎತ್ತಿಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಹೆಂಗಪ್ಪ ಅಂದರೆ ಕೆಲಸಗಳು ನಾನಾಗಿದ್ದು ನಾನು ಅಯ್ಯೋ ಹೋಗಪ್ಪ ಮಾಡ್ಕೊಂಡ್ರಾಯ್ತು ಅಂತ ಬಿಡಬೇಕು. ಅಲ್ಲಿ ತನಕ ಕೆಲಸಗಳು ನನ್ನನ್ನು ಬಿಡೋದಿಲ್ಲ. ನಾನಾಗಿದ್ದು ನಾನು ಹೋಗಪ್ಪ ಸಾಕು ಅಂತ ಬಿಟ್ಟರೆ ಕೆಲಸ ಅಲ್ಲಿಗೆ ನಿಂತ್ಕೊಳ್ಳುತ್ತೆ, ಇಲ್ಲ ಅಂದರೆ ಕೆಲಸ ಪಾಡಿ ಕೆಲಸ ನಡೀತಾನೆ ಇರುತ್ತೆ. ಅಡುಗೆ ಮಾಡಬೇಕು. ಸಾಂಬಾರಿದೆ, ತರಕಾರಿ ಬೇಳೆ ಸಾಂಬಾರಿದೆ. ನಮ್ಮ ಮನೇಲಿ ಸಾಂಬಾರು ಖಾಲಿ ಆಗಲ್ಲ ಫ್ರೆಂಡ್ಸ್, ಅದೇ ಬೇಜಾರು. ಸೊ ಸತೀಶ್ ಬಂದಮೇಲೆ ಮುದ್ದೆ ಮಾಡಬೇಕು. ಸತೀಶ್ ಇವತ್ತೇನು ನಮ್ಮದು ಕೇಟ್ರಿಂಗ್ ಊಟ ಹೋಗಿದೆ, ಅಲ್ಲಿ ವಿಸಿಟ್ಗೆ ಹೋಗಿದ್ದಾರೆ. ಅಂದರೆ ಹುಡುಗರೆಲ್ಲರೂ ನೀಟಾಗಿ ಬಡಿಸ್ತಾರಾ, ಸಪ್ಲೈ ಮಾಡ್ತಾರಾ, ಚೆಕಿಂಗ್ ಚೆಕಿಂಗ್ ಇನ್ಸ್ಪೆಕ್ಟ್ರಾಗಿ ಹೋಗಿದ್ದಾರೆ ಗುರುಮಲ್ಲಪ್ಪ ಅವರು ಎಲ್ಲರೂ. ಅವ್ರು ಎಷ್ಟೊತ್ತಿಗೆ ಬರ್ತಾರೆ ನೋಡಿ ಕೇಳಿಕೊಂಡು ನೋಡಿ ಮಾಡಿ ಮುದ್ದೆ ಮಾಡಬೇಕು. ಅಲ್ಲಿ ತನಕ ನನ್ನ ಸಣ್ಣ ಪುಟ್ಟ ಕೆಲಸಗಳೇನಿದ್ದಾವೆ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆಯಿಂದ ಹೀಗೆ ಹೇಳ್ತಾ ಇದ್ದೀನಿ, ವೀಡಿಯೋನೇ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಸ್ಟೇಟ್ಯೂನ್, ವೀಡಿಯೋ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀನಿ.
ಅಪ್ಪ ಫ್ರೆಂಡ್ಸ್, ಟೈಮ್ ಎರಡು ಗಂಟೆ, ಇವಾಗ ಕುತ್ಕೋತಾ ಇದ್ದೀನಿ. ನಿಮ್ಮೆಲ್ರಿಗೂ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ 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 ಅಂತ ಹೇಳಿದ್ದೆ. ಸೊ ಕೂತ್ಕೊಂಡಿದ್ದೀನಿ, ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ. ಸ್ವಲ್ಪ ಬಿಸಿಲು ಬರೋ ಥರ ಆಗ್ತಾ ಇದೆ, ಅದಕ್ಕೋಸ್ಕರ ಸ್ವೆಟ್ ಆಗ್ತಾಯಿದ್ದೀನಿ. ಚೂರು ಬಿಸಿಲು ಬಂದರೆ ಸ್ವೆಟ್ ಆಗ್ತೀನಿ. ಸುಮಾರು ಜನ ಕೇಳ್ತಾ ಇದ್ದಿದ್ದು, ಸಿಸ್ ನಿಮ್ಮ ಕಾಲುಂಗುರ ತೋರಿಸಿ ತೋರಿಸಿ ತೋರಿಸಿ, ಎಷ್ಟು ಸತಿ ಕೇಳ್ತಾ ಇದ್ದೀವಿ ತೋರಿಸ್ತಾ ಇಲ್ಲ ಅಂತ. ನಾನೊಂಥರ ಮೂಡಿ, ನನಗೆ ಚೇಂಜ್ ಮಾಡ್ತಾ ಇರ್ತೀನಿ ಕಾಲುಂಗುರಗಳು, ಓಲೆಗಳು ಈ ಥರದ್ದೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ಸದ್ಯಕ್ಕೆ ಈಗ ನಾನು ಯಾವ್ದು ಕಾಲುಂಗುರ ವೇರ್ ಮಾಡಿದ್ದೀನಿ ಅಂದರೆ ಬನ್ನಿ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ.
ಯಾವುದೋ ವಿಡಿಯೋದಲ್ಲಿ ನೋಡಿದ್ರಂತೆ, ತುಂಬ ಇಷ್ಟ ಆಯ್ತಂತೆ. ಸೊ ಈ ಸೇಟುಗಳು ಹಾಕೋತಾರೆ ಗೊತ್ತಾ, ಆ ಥರದ್ದು. ಸಡನ್ನಾಗಿ ನೋಡಿದ್ರೆ ನಿಮಗೆ ಇದು ಪಿಲ್ಲಿ ಅಲ್ವಾ ಅನ್ಸ್ಬೋದು, ಬಟ್ ಅಲ್ಲ, ಇದು ಪಿಲ್ಲಿ ಅಲ್ಲ, ಇದು ಕಾಲುಂಗುರ. ನನ್ನ ಫ್ರೆಂಡ್ ಈ ಸಲ ನನ್ನ ಬರ್ಡೇಗೆ ಕೂಡ ನನಗೆ ಕಾಲುಂಗುರ ಅಂದರೆ ತುಂಬ ಇಷ್ಟ ಅಂತ ಕಾಲುಂಗುರನೇ ಪ್ರೆಸೆಂಟ್ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ. ಇದು ರೆಡ್ ಸ್ಟೋನ್ ಇರೋಂಥ ಬ್ಲ್ಯಾಕ್ ಸಿಲ್ವರ್. ಈಗ ಸಿಲ್ವರಲ್ಲೆಲ್ಲ ಆ್ಯಂಟಿಕ್ ಸಿಲ್ವರ್, ಬ್ಲ್ಯಾಕ್ ಸಿಲ್ವರ್ ಬರುತ್ತಲ್ವ, ಸೊ ಪ್ಯೂರ್ ಬೆಳ್ಳಿದೇನೆ, ಸ್ವಲ್ಪ ಕಾಸ್ಟ್ ಜಾಸ್ತಿ ಇದಕ್ಕೆ. ಸೊ ನೋಡಿ ಈ ರೀತಿ ಇದೆ. ಇವಾಗ ನಾನು ಅಟ್ ಪ್ರೆಸೆಂಟ್ ವೇರ್ ಮಾಡಿರೋಂಥ ಕಾಲುಂಗುರ, ರೆಡ್ ಸ್ಟೋನ್ ಇರೋಂಥ ಕಾಲುಂಗುರ.
ನನಗೆ ಕಾಲುಂಗುರ ಅಂದರೆ ಏನೋ ಒಂಥರ ಕ್ರೇಜ್, ತುಂಬ ಇಷ್ಟ. ಇದು ನನ್ನ ಫ್ರೆಂಡ್ ಈ ಸಲ ನನ್ನ ಬರ್ಡೇಗೆ ಪ್ರೆಸೆಂಟ್ ಮಾಡಿದಂಥ ಸೇಮ್ ಬ್ಲ್ಯಾಕ್ ಮೆಟಲಲ್ಲಿರೋಂಥ ರೆಡ್ ವಿತ್ ವೈಟ್ ಸ್ಟೋನ್ ಇರೋಂಥ ಕಾಲುಂಗುರ, ಬೆಳ್ಳಿ ಕಾಲುಂಗುರ. ಸೊ ಈಗೆಲ್ಲ ನೈನ್ ಒನ್ ಸಿಕ್ಸ್ ಬೆಳ್ಳಿ ಸಿಗುತ್ತೆ, ನೈನ್ ಟು ಫೈವ್ ಹಾಲ್ಮಾರ್ಕ್ ಬೆಳ್ಳಿ ಸಿಗುತ್ತೆ, ಬ್ಲ್ಯಾಕ್ ಮೆಟಲ್ ಬೆಳ್ಳಿ ಸಿಗುತ್ತೆ. ನೋಸ್ ಪಿನ್ಸ್ ಎಲ್ಲನೂ ಇವಾಗ ಬೆಳ್ಳಿಲೇ ಹಾಕೋತಾ ಇದ್ದಾರೆ. ಆಮೇಲೆ ಬ್ಲ್ಯಾಕ್ ಮೆಟಲ್ ನೋಸ್ ಪಿನ್ಸು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾನು ಇದನ್ನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ತೋರಿಸ್ತೀನಿ.
ಪ್ರೀಶಿಯಸ್ ಗಿಫ್ಟ್ ಯೂಸ್ ಮಾಡಿದ್ರೆ ಹಾಳಾಗ್ಬಿಡುತ್ತೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಇಷ್ಟು ಕಾಲುಂಗುರ collections ಇದ್ದಾವೆ ಫ್ರೆಂಡ್ಸ್. ಹಮ್ ಇದನ್ನು ಒಂದು ಈ ಥರ ಬಾಕ್ಸಲ್ಲಿ ಹಾಕಿ ಕಾಟನ್ ಹಾಕಿ ಇಟ್ಕೋತೀನಿ. ಕಾಲುಂಗುರ ಏನು ಗೊತ್ತಾ, ಬೆಳ್ಳಿದೇ ಹಾಕ್ಕೋಬೇಕು. ಚಿನ್ನದ್ದು ಕಾಲ್ಗೆಜ್ಜೆ, ಚಿನ್ನ ಕಾಲುಂಗುರ ಎಲ್ಲ ಹಾಕೋತಾರೆ, ಬಟ್ ಅದು ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಅದು ಹಾಕಬಾರ್ದು, ಬೆಳ್ಳಿನೇ ಹಾಕಬೇಕು. ಸೈಂಟಿಫಿಕ್ ರೀಸನ್ ಕೂಡ ಇದೆ. ಬೆಳ್ಳಿ ಕಾಲ್ಗೆ ಭಾರ ಬೀಳೋದ್ರಿಂದ, ಗಲ್ ಗಲ್ ಅನ್ನೋ ಸೌಂಡ್ ಆಗೋದ್ರಿಂದ, ಕಾಲ್ಗೆಜ್ಜೆ ಅಥವಾ ಕಾಲುಂಗುರದಿಂದ ಮನೇಲಿ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ. ಸೊ ಹಾಗಾಗಿ ಕಾಲ್ಗೆಜ್ಜೆ, ಕಾ ಬೆಳ್ಳಿ ಕಾಲುಂಗುರ ಇದೆಲ್ಲ ಬೆಳ್ಳಿದೇ ಹಾಕೋಬೇಕು. ನಂತರ ಕಾಲ್ಮುರಿ ಖಡ್ಗನೂ ಕೂಡ ಇದೆ. ಇವಾಗ ಅದನ್ನೆಲ್ಲ ಬಿಚ್ಚಿಟ್ಬಿಟ್ಟಿದ್ದೀನಿ ಸದ್ಯಕ್ಕೆ. ನಾನು ಹಳೆ ಸಲ ತೋರಿಸಿದ್ದೆ, ಸುಮಾರು ಸಲ ತೋರಿಸಿದ್ದೆ, ಬಟ್ ನನ್ನ ಹೊಸ ಸಬ್ಸ್ಕ್ರೈಬರ್ ಯಾರೋ ತುಂಬ ರಿಕ್ವೆಸ್ಟ್ ಮಾಡಿ ಮೆಸೇಜ್ ಮೇಲೆ ಮೆಸೇಜ್ ಮಾಡಿದ್ರಿಂದ ತೋರಿಸ್ತಾ ಇದ್ದೀನಿ. ನಾನು ಸುಮಾರು ಹಳೇದೆಲ್ಲ ಕೊಟ್ಬಿಟ್ಟೆ, ತುಕ್ಕಕ್ಕೆ ಹಾಕ್ಬಿಟ್ಟು. ಆ ಥರದ್ದು ಇಟ್ಕೊಳ್ಳಲ್ಲ ನಾನು, ತುಕ್ಕಕ್ಕೆ ಹಾಕ್ಬಿಡ್ತೀನಿ. ಏಳು ಸುತ್ತು ಕಾಲುಂಗುರ, ಐದು ಸುತ್ತು ಕಾಲುಂಗುರ, ಮೂರು ಸುತ್ತಿನ ಕಾಲುಂಗುರ ಈ ಥರದ್ದೆಲ್ಲ ಇತ್ತು. ಈಗ ಸದ್ಯಕ್ಕೆ ನನಗೆ ಏಳು ಸುತ್ತಿನ ಕಾಲುಂಗುರ ಒಂದು ಪೇರ್ ಇದೆ ನೋಡಿ. ಇದು ಏಳು ಸುತ್ತಿನ ಕಾಲುಂಗುರ. ಇದು ಯೂಸ್ ಮಾಡಿಲ್ಲ, ಬಿಚ್ಚಿಟ್ಟಿದ್ದೀನಿ. ತುಂಬ ಕಾಲು ಸುತ್ತ ರಿಂಗ್ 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 ಥರ ಇರುತ್ತೆ. ಆಮೇಲೆ ಸ್ವಲ್ಪ ದಿವಸದಿಂದ ಹಿಂದೆ ಯೂಸ್ ಮಾಡ್ತಾ ಇದ್ದಿದ್ದು ಪೇರ್ ಇದು ಕಾಲುಂಗುರ. ಓ, ಎರಡು ಒಂದು ಒಂದು ಎರಡೆರಡಿದೆ, ಎರಡು ಒಂದೊಂದು ಪೇರಲ್ಲಿ ಹಾಕಿಟ್ಟಿದ್ದೆ, ಮಿಕ್ಸ್ ಆಗಿಬಿಟ್ಟಿದೆ. ತೋರಿಸ್ತೀನಿ ರೀ ಒಂದು ಸೆಕೆಂಡ್. ಹ್ಞೂ ಇದು ಫುಲ್ ಪ್ಲೈನ್ ವೈಟ್ ಸ್ಟೋನ್ ಇರೋಂಥ ಕಾಲುಂಗುರನ ಯೂಸ್ ಮಾಡ್ತಾಯಿದ್ದೆ ರೀಸೆಂಟಾಗಿ. ಈಗ ಅದನ್ನು ಚೇಂಜ್ ಮಾಡಿ ಈಗ ನಾನು ತೋರಿಸಿದ್ನಲ್ಲ ಆ ಕಾಲುಂಗುರ ಯೂಸ್ ಮಾಡ್ತಾಯಿದ್ದೀನಿ. ಇದು ಕಾಣಿಸ್ತಾ? ಆಮೇಲೆ ತುಂಬ ಇಷ್ಟಪಟ್ಟು ತುಂಬ ದಿವಸ ಯೂಸ್ ಮಾಡಿದಂಥ ಕಾಲುಂಗುರ ಇದು. ಈಗ ತಟ್ಟೆ ಡಿಸೈನ್ ಅಂತ ಕರಿಬೋದು ಇದಕ್ಕೆ. ತಟ್ಟೆ ಥರ ಇದೆ, ಮಧ್ಯ ಒಂದೇ ಒಂದು ರೆಡ್ ಸ್ಟೋನ್ ಇದೆ. ಇಲ್ಲಿ ನೋಡಿ ಕಾಣಿಸ್ತಾ? ಆಮೇಲೆ ಈ ಥರದ್ದೆಲ್ಲ ನನಗೆ ತುಂಬ ಯೂನಿಕ್ಕಾಗಿ ಇಷ್ಟ ಆಗುತ್ತೆ. ಸುಮಾರು ನಾನು ಆಗಲೇ ಹೇಳ್ದಾಗೆ ತುಗ್ಗಕ್ಕೆ ಹಾಕ್ಬಿಟ್ಟಿದ್ದೀನಿ. ಇದೊಂದು ಗ್ರೀನ್ ಕಲರ್ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಚೌಕ ಚೌಕ ಡಿಸೈನ್ ಇದೆ. ಇದು ಈ ರೀತಿ ಗ್ರೀನ್ ಕಲರ್ ಇದೆ. ಸೊ ಅದು ಬಿಟ್ಟರೆ ಸಖತ್ ಸಖತ್ ಅಂದರೆ ಸಖತ್ ಇಷ್ಟ ನನಗೆ ಇದು. ಗ್ರೀನ್, ಮರೂನ್, ವೈಟ್ ಎಲ್ಲನೂ ಇದೆ ಈ ಕಾಲುಂಗುರದಲ್ಲಿ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈ ಹಬ್ಬಗಳಲ್ಲಿ ಹಾಕೋತೀನಿ ಇದನ್ನು. ಇದು ಗ್ರೀನ್, ಇದು ಎಲ್ಲ ಮಿಕ್ಸ್ ಇರೋಂಥ ಮಲ್ಟಿ ಕಲರ್ ಕಾಲುಂಗುರ. ಆಮೇಲೆ ಹೋದಾಗ ನೋಡಿದಾಗ ಇಷ್ಟ ಆಗಿದ್ದನ್ನ ಎತ್ತಾಕೊಂಡು ಬರ್ತಾ ಇರ್ತೀನಿ. ಇವಾಗ ಈ ಮರೂನ್ ಅಂತೂ ಬಿಚ್ಚಿಲ್ಲ ಸುಮಾರು ದಿವಸದಿಂದ. ಈಗ ಇದು ಇದ್ರ ಜೊತೆಗೆ ನನ್ನ ಫ್ರೆಂಡದ್ದು ಒಂದು ಗಿಫ್ಟ್. ಇಷ್ಟು ಕಾಲುಂಗುರ collections ಇವಾಗ ಹಾಕಿರೋದು ಬಂದು ಸಖತ್ ಇಷ್ಟ ಆಗಿ ಸುಮಾರು ಒಂದು ತಿಂಗಳಿಂದ ಬಿಚ್ಚಿಲ್ಲ, ಎಷ್ಟೋ ಒಂದು ಸುಮಾರು ತಿಂಗಳುಗಳಿಂದ ಬಿಚ್ಚಿಲ್ಲ. ಬೇರೆ ಯಾವುದಾದ್ರೂ ಸ ತಗೊಂಡಾಗ ಖಂಡಿತವಾಗ್ಲೂ ತೋರಿಸ್ತೀನಿ. ಸುಮಾರು ಪಿಲ್ಲಿಗಳೆಲ್ಲ ಇತ್ತು, ಅದೆಲ್ಲ ತುಕ್ಕಕ್ಕೆ ಹಾಕ್ಬಿಟ್ಟೆ, ಯಾಕೆ ಸುಮ್ಮನೆ ಇಟ್ಕೊಳ್ಳೋದು ಅನ್ ಅಂತ ಅದೆಲ್ಲ ತುಕ್ಕಕ್ಕೆ ಹಾಕ್ಬಿಟ್ಟು ಇವಾಗ ಇಟ್ಕೊಂಡಿದ್ದೀನಿ. ಹೇಗಿದೆ ನನ್ನ ಕಾಲುಂಗುರ collections? ಇಷ್ಟ ಆಯಿತಾ?
ಕಮೆಂಟಲ್ಲಿ ಹೇಳಿ. ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ನೋಡಿ, ಹೆಂಗಂದ್ರೆ ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ ಅನ್ಕೋತೀನಿ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನು ಸತೀಶ್ ಗುರುಮಲಪ್ಪ ಬಂದಿಲ್ಲ, ಅವ್ರು ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. Stay tune, okay.
ಏ ಕರೆನ್ಸಿ ಮೇಲೆ ಓಡ್ತಾ ಇದ್ದವು.
ಕಿಲೋಮೀಟ್ರ್ ಮೇಲೆ ಓಡ್ತೈತೆ.
ಅದೇ ಸುಮ್ಮನೆ ಗುದ್ಗೆ ಲೆಕ್ಕ ಹಾಕ್ದು ಈ ಸತಿ ಎಷ್ಟು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು, ಸತೀಶ್ ಸ್ವಲ್ಪ ಎಂಟು ಕಿಲೋಮೀಟ್ರು,
ಹ್ಞೂ ಹ್ಞೂ ಹ್ಞೂ
ಎಂಟಾಗದ ಇದು
ಆರು ಕಿಲೋಮೀಟ್ರ್ ಆಗ್ತದೆ,
ಆರು ಹಾಂ
ಆರು ಕಿಲೋಮೀಟ್ರ್ ಆಗೋದು.
ಅದೇ ಆರು ಕಿಲೋಮೀಟ್ರ್ ಹೋಯ್ತು ಹೋಯ್ತಾ ಹತ್ತಿಂದ ಹತ್ತಿಂದ ಹನ್ನೆರಡು ಕಿಲೋಮೀಟ್ರ್ ಆಯಿತು.
ಹನ್ನೆರಡು ಕಿಲೋಮೀಟ್ರು. ಹಾಂ
ಹಾಂ, ಹನ್ನೆರಡು ಕಿಲೋಮೀಟ್ರು ಅರ್ಧ ಲೀಟ್ರ್ ಪೆಟ್ರೋಲ್ ಖಾಲಿ, ಐವತ್ತು ರೂಪಾಯಿ.
ಹಾಂ ಹಾಂ
ಹ್ಞೂ
ಬಂದು ಮಾತಾಡಿದ್ರೆ ಏನು ಪ್ರ ಹಿಂಗೆ ಲೆಕ್ಕ ಹಾಕ್ಬೋದು, ಅಲ್ಲಿ ಎಷ್ಟು ಕಟ್ಟೋದು?
ಹಾಂ
ಬಸ್ಸಿಂದು ಅದು ಐದು ಕಿಲೋಮೀಟ್ರ್ ಆಯ್ತು ಕಣ್ರಿ. ಅದು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಆಯ್ತದೆ. ಅಲ್ಲಿಗೆ ಇಲ್ಲಿಗೆ ಒಂದು
ಎರಡು ಕಿ ಎರಡು ಎರಡು ಕಿಲೋಮೀಟ್ರ್
ಮೂರು
ಕಿಲೋಮೀಟ್ರ್ ಎಕ್ಸ್ಟ್ರಾ ಆಯ್ತದೆ ಅಷ್ಟೇ.
ಕಣಮ್ಮ,
ಮೂರು ಕಿಲೋಮೀಟ್ರ್.
ಅದು ಇಲ್ಲಿ ಬುಲೆಟ್ ಶೋರೂಮ್ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಒಂದೂವರೆ ಕಿಲೋಮೀಟ್ರ್, ಅಲ್ಲಿಂದ ಅಲ್ಲಿಗೆ ನಾಲ್ಕೂವರೆ ಕಿಲೋಮೀಟ್ರ್ ಆಯ್ತದೆ ಅದು.
ಈಗ ನಿಮ್ಮದು ಕಿಲೋಮೀಟ್ರ್ ಮೇಲೆ ಓಡ್ತೈತೆ. ಹೇಳ್ರಿ
ಕಿಲೋಮೀಟ್ರ್ ಲೆಕ್ಕದಲ್ಲಿ ಓಡ್ತಾ
ಅಲ್ಲೇ ಅಲ್ಲೇ ತಲೆಕೆಟ್ಟು ಯಾವ ಜಗಳ ಮಾಡ್ಕೆ ಯಾವತ್ತು ಬಿಟ್ಟು ಹೋಯ್ತೀರೋ ಅದು ಗ್ಯಾರಂಟಿ ಇಲ್ಲ.
ಇಲ್ಲ ಹನ್ನೆರಡು ತಿಂಗಳು ತುಂಬ.
ಯಾರ್ಯಾರಿಗೆ?
ಯಾವ ಇನ್ನೊಬ್ಬ ದಿನ ಉಳ್ಳಳ್ಳಿ ಕಡೆ ಹೋಗೋಣ ಗುರುಮಲಪ್ಪ ಗೋಡನ್ ಸರಿಯಾದ ಕಣಲ್ಲ, ಫಸ್ಟು ನಾವು ಸರಿಯಾಗಿ ಕಲ್ತ್ಕೋಬೇಕು ಕಣಪ್ಪ.
ಹ್ಞೂ ಹ್ಞೂ
ನಾವು ನಾವು ಸರಿಯಾಗಿದ್ರೆ ಅವರು ಸರಿಯಾಗಿರ್ತಾರೆ, ನಾವು ಎಡವಟ್ಟಾದ್ಮೇಲೆ ಅವರು ಎಡವಟ್ಟಾಯ್ತಾರೆ ಕಣಪ್ಪ.
ಹ್ಞೂ ಅದು ಸರಿ, ನಿನ್ನೆ ಯಾರು ಫೋನ್ ವಾಟ್ಸಪ್ ಸ್ಟೇಟಸ್ಗೆ ಹಾಕಿದ್ದು?
ಅವೆಲ್ಲ ತಲೆ ಕೆಡಿಸ್ಕೊಬಾರ್ದು ಕಣ. ಯಾವ್ದನ್ನ
ಈಗ ನಾವು ಸಾವಯವ ಕೃಷಿಲಿ ಭತ್ತ ಬೆಳೆದಿದ್ದೀವಿ, ಬಾಳೆಗೊನೆ ಹಾಕಿದ್ದೀವಿ, ನಂಜನಗೂಡು ರಸಬಾಳೆ ನೆಟ್ಟಿದ್ದೀವಿ, ಎಲ್ಲನೂ ಸ್ಪ್ರಿಂಕ್ಲಿಂಗ್ ಆಗ್ತಾ ಇದೆ, ನೀರು ಸ್ಪ್ರಿಂಕ್ಲಿ ಅಲ್ಲಿ ಬಿಡ್ತಾ ಇದ್ದೀವಿ.
ಸುಮ್ಮನೆ ಅಡ್ವರ್ಟೈಸ್ ಹೋಗಲಿ ಅಂತ ಈ ದಿವ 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 ಹಾಕಿರೋದು.
ಅಲ್ಲ ಗುರು ಸ್ಟೇಟಸ್ಗೆ ಅಪ್ಪ ನಾನು ಚೋಡಿ, ಅಪ್ಪಾಜಿಗೆ ಯಾಕೆ ಬಂತು ಈ ಹುಚ್ಚೋರಿ.
ಹ್ಞೂ
ಈಗ ಸಾವಯವ ಕೃಷಿಲಿ ಭತ್ತ ಬೆಳೆದಿದ್ದೀವಿ, ನೀರು ನೋಡಿ, ಇದೆಲ್ಲ ಸಾವಯವ ಕೃಷಿಲಿ ಬೆಳೆದಿರೋದು.
ಹ್ಞೂ ಹ್ಞೂ ಅಡ್ವರ್ಟೈಸ್ ಆಗಲಿ ಅಂತ
ಸ್ಪ್ರಿಂಕ್ಲಿಂಗ್ ಮಾಡಿ ಗೊನೆ ಬಿಟ್ಟಿದ್ದೀವಿ. ಮೈಸೂರು ರಸಬಾಳೆ ಅಲ್ಲ ಅಲ್ಲ ನಂಜನಗೂಡು ರಸಬಾಳೆ ಮೂವತ್ತು ಎಂಟು ಗೊನೆ ಹಾಕಿದ್ದೀವಿ.
ನಂಜನ ಎಂಟು ಗಂಟೆ. ಹ್ಞೂ
ಅಪ್ಪ ನಿಮಗೆ ನಗ ಹಾಂ ತೆಗಿರಿ ವಿಡಿಯೋದು.
ಹ್ಞೂ ಆಗಲೇ ಅಂದೆ ಬುಡ ಓಲೆ ಬಿಟ್ಬಿಡ್ತೀವಿ ಗುರುಮಲಪ್ಪ ಅಂದ. ಏ ಬುಡ ಸುಮ್ಮನೆ ಓಲೆ ಎಲ್ಲ ಕಡೆ
ಹಾಂ ಹ್ಞೂ ಏನು ನೀವು ಆನ್ಲೈನ್ ಪರ್ಸನ್ ಆಗೋದ್ರಲ್ರಿ?
ಹ್ಞೂ
ಹಾಂ
ಆನ್ಲೈನ್ ಹೊಂಟೋಗಿ ಎಲ್ಲ ಮೇಡಮ್ನ ಕಳಿಸ್ಬಿಡು ಅಂತ ಅಂದೆ ನಾನು.
ನೋಡ್ಬಿಟ್ಟು ಶಾಕ್ ಆಗೋಯ್ತು, ಇವ್ರು ಯಾವಾಗ ಮೈಸೂರು ರಸಬಾಳೆ ನಂಜನಗೂಡು ರಸಬಾಳೆ ಬೆಳೆಯಕ್ಕೆ ಹೋಗಿದ್ರು, ಇಲ್ಲೇ ಅವರೆಲ್ಲ ಮೈಸೂರಲ್ಲಿ, ನಂಜನಗೂಡ್ಗೆ ಯಾವಾಗ ಹೋಗಿದ್ರು ಅಂತ.
ಹ್ಞೂ
ಸ್ಪ್ರಿಂಕ್ಲಿಂಗ್ ಬಿಟ್ಟಿದ್ದೀರಲ್ರಿ ಅಪ್ಪಾಜಿ ತೋಟಕ್ಕೆಲ್ಲ, ನನಗೊಂದು ಗೊನೆ ತಂದ್ಕೊಡಿ.
ಹ್ಞೂ ಸ್ಪ್ರಿಂಕ್ಲಿಂಗು. ಹಾಂ, ಆಮೇಲೆ ಇದು ತೆಂಗಿನ ಗಿಡ ಕೂಡ ಅದು ಕಾಯಿ ಬಿಡ್ತದಲ್ಲ ನಿಮ್ಮದು. ಇಲ್ಲ ಈ ಮನೆ ಕಟ್ಟೋದು ಎಷ್ಟು ಎಷ್ಟು ವರ್ಷ ಆಯಿತು?
ನಾವು ಕೊಟ್ಟಿದ್ದು ಎರಡು,
ಹ್ಞೂ, ಬ ನೆಟ್ಟಿನ ರೋಡ್ ಸೈಡ್ನಲ್ಲಿ
ಅದರಿಂದ ಒಂದು ಎಳ್ನೀರು ತಂದ್ಕೊಡಿ, ಒಂದು ಗೊ
ಎಲ್ಲ ಕಿತ್ಕೊಂಡಿರೋ ಒಂದ್ಸಲ ಒಂದು ತೋಟದಲ್ಲಿ ಕಿತ್ಕೊಂಡು ಅಭಿನಯ ಅವನು ಕೊಂಡು ಬಂದೆ.
ಅವನ ಕತೆ ಬಿಡಿ, ನನಗೆ ತಂದ್ಕೊಡಿ, ನಾವು ಕೊಟ್ಟಿದ್ದು ಮರ್ದಿದ್ದೆ.
ಹ್ಞೂ.
ಸಸಿ ಚಿಕ್ಕ ತಾನೇ ಕೊಟ್ಟಿದ್ದು, ಈ ಸೈಟಲ್ಲಿ ಇದ್ದಿದ್ದು ಅದು ಕೊಡಿ.
ಹ್ಞೂ, ಚಿಕ್ಕದು.
ಆಮೇಲೆ ಒಂದು ಮ ಗೊನೆ ತಂದ್ಕೊಡಿ ರಸಬಾಳೆಹಣ್ಣು.
ರಸಬಾಳೆ ಆಯಿತು.
ಆಯ್ತಾ?
ಆಯಿತು.
ಆಯ್ತಾ?
ಆಯಿತು.
ಹ್ಞೂ.
ಇಷ್ಟೆಲ್ಲ ಆದ್ಮೇಲೆ ಬಿಸಿ ಬಿಸಿ ಮುದ್ದೆ ಮಾಡಿ ಕೊಟ್ಟೆ. ಅವರು ಕೂಡ ಊಟ ಮುಗಿಸಿ ಕೆಲ್ಸದ ಹತ್ರ ಹೋದ್ರು. ನಾನು ಕೂಡ ಬಿಸಿ ಬಿಸಿ ಮುದ್ದೆ, ತರಕಾರಿ ಸಾಂಬಾರ್ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಟೂ ಡೇಸ್ಗೆ ಒಂದ್ಸಲಿ ಸಾಂಬಾರ್ ಮಾಡಂಗೆ ಆಗ್ಬಿಟ್ಟಿದೆ. ಯಾಕಂದ್ರೆ ಸಾಂಬಾರ್ ಮಾಡಿದ್ರೆ ಬೇಗ ಬೇಗ ಖಾಲಿ ಆಗೋದಿಲ್ಲ. ಗುರುಮಲ್ಲಪ್ಪ, ನಾನು, ನಮ್ಮ ನನ್ನ ಹಸ್ಬೆಂಡ್ ಎಲ್ಲರೂ ಮಕ್ಕಳು ಎಲ್ಲರೂ ತಿಂದ್ವಿ. ಬಟ್ ಇನ್ನೂ ಸಾಂಬಾರಿದೆ ಫ್ರೆಂಡ್ಸ್. ನಿಜವಾಗ್ಲೂ ಟಿ ವಿ ನೋಡಿಕೊಂಡು ಸ್ವಲ್ಪ ಹೊತ್ತು ಬಿಸಿ ಬಿಸಿ ಊಟ ಮಾಡಿ ಒಂದು ಐದು ಹತ್ತು ನಿಮಿಷ ರೆಸ್ಟ್ ಮಾಡಿ ಮತ್ತೆ ಸಂಜೆ ಎಷ್ಟು ಬೇಗ ಆಗೇ ಹೋಯ್ತು.
ಫ್ರೆಂಡ್ಸ್, ಟೈಮ್ ಬಂದು ಆರು ಗಂಟೆ ಕರೆಕ್ಟಾಗಿ. ಒಂದು ವಾರ ಆಗಿದೆ ವಾಕ್ ಹೋಗಿ. ಸೊ ವಾಕ್ ಹೋಗಿ ಬರೋಣ ಒಂದು ರೌಂಡ್ ಅಂತ ಹೊರಟಿದ್ದೀನಿ. ಎಲ್ಲ ಕೆಲಸ ಮುಗಿಸ್ದೆ, ಸಂಜೆ ಪೂಜೆ ಕೂಡ ಆಯಿತು. ನೈಟ್ ಊಟಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದ್ದೀನಿ, ಹಾಲು ಕಾಯಿಸಿ ಕೊಟ್ಟಾಯಿತು. ವಿಕ್ಕಿ ಟ್ಯೂಷನ್ಗೆ ಹೋಗಿದ್ದಾನೆ, ಚಾರು ನನ್ನ ಜೊತೆ ವಾಕ್ ಬರ್ತಾ ಇದ್ದಾಳೆ. ಸೊ ಸತೀಶ್ಗೂ ಕೂಡ ಒಂದು ಲೋಟ ಹಾಲು ಕಾಸು ಕೊಟ್ಟೆ, ಅವ್ರದ್ದು ಕೂಡ ಹಾಲು ಕುಡ್ದಾಯ್ತು. ಸೊ ಇವಾಗ ಸಾರಿ ಹಾಲು ಕಾಸಿದ್ದೀನಿ, ತೊಗೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ. ವಿಡಿಯೋಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಪ್ರತಿ ಸತಿ ಕೆಳಗೆ ತೊಗೊಂಬ ಕೆಳಗೆ ತೊಗೊಂಬ ಅಂದ್ಬಿಡ್ತಾರೆ. ನಾನು ಫೋನ್ ಹಿಡ್ಕೊಂಡು ಹಾಲು ಹಿಡ್ಕೊಂಡು, ಅಯ್ಯೋ ಕರ್ಮ.
ಹುಡುಗರುಗಳಿಗೇನಂದ್ರೆ ನಮ್ಮ ಹತ್ರ ದುಡ್ಡಿರುತ್ತೋ ಬಿಡುತ್ತೋ, ಬಟ್ ಅವರಿಗಂತೂ ದುಡ್ಡು ಕೊಟ್ಟೇ ಕೊಡಬೇಕು. ಪಾರ್ಟಿ ಇನ್ನೂ ಯಾರೂ ದುಡ್ಡು ಕೊಟ್ಟಿಲ್ಲ ಅಂದ್ರೂ ಅವರಿಗೆಲ್ಲ ದುಡ್ಡು ಕೊಟ್ಟು ಕಳಿಸ್ಲೇಬೇಕು. ನಾನು ಕೂಡ ಹಾಲು ತಂದು ಕೊಟ್ಟೆ, ಬಟ್ ಅವ್ರು ಕುಡಿಲಿಲ್ಲ, ಕಟ್ಟೆ ಮೇಲೆ ಇಟ್ಟರು. ಏನಾದರೂ ಮಾಡ್ಕೊಳ್ಳಿ, ಯಾವಾಗಲಾದರೂ ಕುಡೀಲಿ ಅಂತ ಅಂದ್ಕೊಂಡೆ. ಯಾಕಂದರೆ ಹುಡುಗರಿಗೆಲ್ಲ ಪೇಮೆಂಟ್ ಕೊಡೋ ಬ್ಯುಸಿಲಿದ್ರು ಅವರು. ಕೆಲಸ ಮಾಡಬೇಕು ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ಮಾಡಬೇಕು ಅಲ್ವಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ನಾನು ಇವತ್ತು ಹಿಂಗಾಗಕ್ಕೆ ಕೆಲಸ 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 ಅಂತ ಅವರೇ ಮೇಯ್ನ್ ಕಾರಣ. ಅವರಿಂದನೇ ನೋಡಿ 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 ನಾನು ನಿದ್ರೆ ಅನ್ನೋದೇ ನನಗೂ ಹೊರಟೋಗಿದೆ. ಅವರು ನಾಲ್ಕು ಗಂಟೆಗೆ ಎದ್ರೆ ರಾತ್ರಿ ಹನ್ನೊಂದಾಗುತ್ತೆ ಮಲ್ಗೋದು. ನೀವು ನನಗೆ ಹೆಂಗೆ ಬಾಡಿಗೆ ರೆಸ್ಟ್ ಮಾಡಿ ಅಕ್ಕ ಅಂತೀರಾ, ಅವ್ರಿಗೂ ಕೂಡ ನಾನು ಅದೇ ರೀತಿ ಹೇಳ್ತೀನಿ. ಬಟ್ ಆಯಪ್ಪ ಕೇಳೋದಿಲ್ಲ. ಸೊ ಗೋಡೌನ್ ಎಲ್ಲ ಫುಲ್ ಗಲೀಜಾಗಿತ್ತು. ಕ್ಲೀನರ್ಸ್ ಇವತ್ತು ಇಬ್ರು ಮೂರು ಜನ ಕ್ಲೀನರ್ಸ್ ಬಂದಿದ್ರು. ಹಾಗಾಗಿ ಗೋಡೌನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಮೊದಲನೇ ಆಷಾಢದ ಶುಕ್ರವಾರ ಕ್ಲೀನ್ ಮಾಡಿದಂಥದ್ದು.
ಸಿನ್ಸ್ ಲಾಸ್ಟ್ ಒನ್ ವೀಕಿಂದ ಏನೋ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ಅಂತ ಅನ್ನಿಸ್ತು. ಫೀಲಿಂಗ್ ಸೋ ಹ್ಯಾಪಿ, ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಫೇಕ್ ಪೀಪಲ್ ಜೊತೆ ಫೇಕ್ ನಗುನ ಮುಖದಲ್ಲಿ ಇಟ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಈ ಥರ ಅಲೋನ್ ಆಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ವಾಕ್ ಮಾಡೋದ್ರಲ್ಲಿ ಸಿಗೋವಂಥ ಖುಷಿ ಎಸ್ಪೆಷಲಿ ನನಗೆ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. My happy place, my happy, ನನಗಿಷ್ಟ ಆಗಿದ್ದೆ ನಾನು ಮಾಡೋದು ಲೈಫಲ್ಲಿ.
ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ರೆಸ್ಟ್ ಮಾಡೋಂಗಿಲ್ಲ friends, no rest at all. Question paper prepare ಮಾಡ್ತಾಯಿದ್ದೀನಿ. Kannada F A one test ಇದ್ದಿದ್ದು ಪೋಸ್ಟ್ ಪೋನ್ ಆಗಿದೆ. ಸೊ ಬರ್ಸಿದ ಪೇಪರೇ ಮತ್ತೆ ಬರೆಸ್ತಾ ಇದ್ದೀನಿ. ಕಾರಣ ಕನ್ನಡ ಅಂದರೆ ಅಳು, ನಾನು ಬರೆಯಲ್ಲ ನಾನು ಬರೆಯಲ್ಲ. ರೋಡಲ್ಲಿ ವಾಕ್ ಮುಗಿಸ್ಕೊಂಡು ನೆಟ್ಟಗೆ ಮನೆಗೆ ಬರ್ದಾರ? ಅದೆಲ್ಲ ಏನು ತಂದಿರೋದು ಅದೆಲ್ಲ? ಆ ದುಡ್ಡಲ್ಲಿತ್ತು?
ಪಪ್ಪ ಪಪ್ಪ
ಆ ರೋಡಲ್ಲಿ ಯಾಕಂಗೆ ಕಿಸ್ಕೊಂಡು ಬಿದ್ದೆ?
ಅದು ಜಾರಿದ್ದು
ಹಂಗೆ ರೋಡಲ್ಲಿ ನೋಡಿ ಫ್ರೆಂಡ್ಸ್, ಕೈ ಕಾಲು ಎಲ್ಲ ಕಜ್ಜಿ ಥರ ಮಾರ್ಕ್ ಮಾಡ್ಕೊಂಡವಳೆ. ಇದು ಇಷ್ಟಗಳ ಆಗಿತ್ತು ಆಯ್ತಾ, ಇವಾಗ ವಾಸಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿ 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 ಎಲ್ಲ ಕಡೆ ಮಚ್ಚೆ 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 ಮಚ್ಚೆ. ಹೆಂಗೆ ಬಿದ್ದವಳೆ ಅಂದರೆ ರೋಡಲ್ಲಿ ಹಿಂಗೆ ದಬಕೊಂಡು ಬಿದ್ದವಳೆ ಎರಡು ಕಾಲು ಎತ್ಕೊಂಡು.
ಇಲ್ಲ.
ನನ್ನ ಕೈಗೆ ಸಿಕ್ಕಿದ್ರೆ ಚಟ್ನಿ ಪುಡಿನೇ ಗ್ಯಾರಂಟಿ ನೀನು ಹಾಕ್ತಾ ಇದ್ದಿದ್ದು ರೋಡಲ್ಲೇ. ಬರ್ದು ಮುಗಿಸಿ ಈಗ ಬೇಗ ಬೇಗ ಟೈಮ್ ಈಗ ಕರೆಕ್ಟಾಗಿ ಐದೇ ನಿಮಿಷ ಆಗಿದ್ದು ನಾನು ವಾಕ್ ಮುಗಿಸ್ಕೊಂಡು ಬಂದು.
ಆ
ಹ್ಞೂ ಇನ್ನೆಷ್ಟಾಯ್ತು? ಐದೇ ನಿಮಿಷ ಕರೆಕ್ಟಾಗಿ ಏಳು ಹತ್ತು ಟೈಮು. ನೋಡ್ತೀನಿ ಅದು ಎಷ್ಟೊತ್ತಿಗೆ ಮುಗಿಸ್ತೀಯ. ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್ ನೋಡಿ.
ಹತ್ತು ಗಂಟೆ
ಹತ್ತು ಗಂಟೆರ ಬರೀ ಬರೀ ಆಯ್ತು, ಹನ್ನೆರಡು ಗಂಟೆ ತನಕ ಬರೀ. Take your own time.
Five o'clock
Five o'clock seven o'clock time.
Five o'clock ಗಂಟೆ ಹಿಡ್ಕೋತೀನಿ ಬರೀಕ್ಕೆ.
ಹ್ಞೂ ಆಯಿತು. ಗುಡ್ ಈವ್ನಿಂಗ್ ಸ್ನೇಹಿತರೆ, ಎಲ್ಲ ಏನು ಮಾಡ್ತಾಯಿದ್ದೀರಾ? ವೀಕೆಂಡ್ ಪಾರ್ಟಿ ಮಾಡ್ತಾಯಿದ್ದೀರಾ? ನಮ್ಮ ಕತೆ ನೋಡಿ, ನಾವೇನು ಮಾಡ್ತಾಯಿದ್ದೀವಿ? ಕ್ವಶನ್ ಪೇಪರ್ ಬರೀತಾ ಇದ್ದೀವಿ. ಕ್ವಶನ್ ಪೇಪರ್ ಈ ಟೆಸ್ಟ್ ಎಕ್ಸಾಮ್ಸ್ ಕಂಡುಹಿಡಿದವ್ರು ಯಾರು? ನಾವು ಓದು ಬೂದಿ ಮುಖ ಆಯಿತು, ಇವರಿಗೆ ಎಕ್ಸಾಮು ಟೆನ್ಷನ್ನು ಒಂಚೂರು ಇಲ್ಲ. ಯಾಕಂದರೆ ನಾವಿದ್ದೀವಲ್ಲ, ಅಲ್ಲೂ ಪಾಸ್ ಮಾಡಿ, ಲೈಫನ್ನು ಎಕ್ಸಾಮು ಪಾಸ್ ಮಾಡಿ, ಇಲ್ಲಿ ಬಂದು ಪಾಸ್ ಮಾಡ್ತಾಯಿದ್ದೀವಿ. ಉಫ್, ಒಂದು ವಾರ ಆಗಿತ್ತು ಫ್ರೆಂಡ್ಸ್ ವಾಕ್ ಹೋಗಿರಲಿಲ್ಲ. ಕಾರಣ ಮಳೆ ಮಳೆ ಮಳೆ. ಇವತ್ತು ಸ್ವಲ್ಪ ಮಳೆರಾಯ ಎಲ್ಲೋ ರೆಸ್ಟ್ಗೆ ಹೋಗಿದ್ದಾರೆ ಅನಿಸುತ್ತೆ. ಸೊ ಹಾಗಾಗಿ ವಾಕ್ ಹೋಗಿದೆ. ಇವತ್ತು ನಾನು ಮಾಡಿರೋದು ಬರೀ ನಾಲ್ಕು ಅವರ್ ಐವತ್ತು ನಿಮಿಷ ನಿದ್ದೆ, ವಾಕ್ ಅದೆಲ್ಲ ಇಲ್ಲಿ ಹಾಕ್ತೀನಿ ನೋಡಿ. ಯಾವ ಆ್ಯಪ್ ಸಿಸ್ ಅದು ಅಂತ ಸುಮಾರು ಜನ ಕಮೆಂಟ್ ಮಾಡಿ.
ನಾನಿವತ್ತು ನಿದ್ದೆ ನಾಲ್ಕೂವರೆ ಗಂಟೆ ಅಷ್ಟೇ ಮಾಡಿರೋದು. ನಿದ್ದೆ ಏಳು ಸಾವಿರದ ಒಂಬೈನೂರ ಎಂಬತ್ತೆಂಟು ಹೆಜ್ಜೆ ನಡೆದಿದ್ದೀನಿ. ಆರು ಕಿಲೋಮೀಟರ್ ನಡೆದು ನಿಜವಾಗ್ಲೂ ಒಂದು ವಾರ ಆದಮೇಲೆ ನಡೆದಿದ್ದು.
ಫ್ರೆಂಡ್ಸ್, ಟೈಮ್ ಬಂದು ಎಂಟು ಮುಕ್ಕಾಲು ಆಯಿತು. ಇಷ್ಟ ತನಕ ಓದಿಸ್ತಾ ಬರ್ಸಿ ಎಲ್ಲ ಆಯಿತು. ಈಗ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಊಟ ಮಾಡಿ ಮಲ್ಕೋಬೇಕು. ಆ್ಯಸ್ it is chapati ಮಾಡೋದೇನು ತೋರಿಸೋದಿಲ್ಲ, ರೆಗ್ಯುಲರಾಗಿ ಡೈಲಿ ಮಾಡೋಂಥದ್ದೇ ನಾನು ನಿಮಗೆಲ್ಲ ಗೊತ್ತು. ಸೊ ಒಂದು ವಾರ ಆದಮೇಲೆ ಇವತ್ತು ವಾಕ್ ಹೋಗಿರೋದು ನನಗೆ ನೋಡಿ ಶಾಕ್ ಆಯಿತು. ಯಾಕಂದರೆ ನಿದ್ದೆನೂ ಕಮ್ಮಿ ಮಾಡಿದ್ದೀನಿ. ಅರೌಂಡ್ ಸಿಕ್ಸ್ ಕಿಲೋಮೀಟರ್ಸ್ ಏನೋ ವಾಕ್ ಮಾಡ್ಕೊಂಬಂದಿದ್ದೀನಿ. ಕಾಲೆಲ್ಲ ತುಂಬ ಪೇಯ್ನ್ ಆಗ್ತಾಯಿದೆ. ಸ್ವಲ್ಪ ಗ್ಯಾಪ್ ಕೊಟ್ಟರೆ ಹಂಗಾಗುತ್ತೆ. ಸೊ ಇದಾಗಿತ್ತು ಟೂ ಡೇಸ್ ವ್ಲಾಗ್. ಫ್ರೈಡೇ ಮತ್ತು ಸ್ಯಾಟರ್ಡೇ ಟೂ ಡೇಸ್ ಮರ್ಜ್ ಮಾಡಿ ವಿಡಿಯೋ ಮಾಡಿರೋಂಥದ್ದು. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳೋದನ್ನ ಮಾತ್ರ ಮರಿಬೇಡಿ.
Thank you for watching. Keep supporting me. Love you ಜಾಸ್ತಿ. ಇನ್ನು ಸ್ವಲ್ಪ ಮೆಂಬರ್ಸ್ ಮಾತ್ರ ಬೇಕು ಟ್ವೆಂಟಿ ಫೈವ್ ಕೆಗೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ. Keep supporting me. Love you ಜಾಸ್ತಿ. ನಿಮ್ಮ ಶ್ವೇತಾ ಅಕ್ಕಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ, ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರೀತಿ ಕೊಡಿ ಅಂತ ಹೇಳ್ತಾ, this is Shweta Swetha signing off. Love you all. Bye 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 bye.